ಇವಾಗ ಬರ್ತಾನೆ ಚೇತು ಇಲ್ಲ ಹಸಿನ, ನೋಡೋಣ ಮಾತಾಡಿಸ್ತಾನೇನೋ. ಮಾತಾಡಿಸ್ತಾನೇನೋ ನೋಡ್ತೀನಿ. ಇಲ್ಲ ಹಸಿನೇ ಬರ್ತಾನೆ ಇವಾಗ, ಮಾತಾಡಿಸ್ಬೋದು ಸಾಮಾನ್ಯ. ಮುಂದೆ ಸ್ವಲ್ಪ ದಿನ ಆಯ್ತಲ್ಲ, ಬುದ್ಧಿ ಬಂದಿರುತ್ತೆ. ಹೋಗೋಣ ಭವ್ಯನ ಹತ್ರ. ಯಾಕಂದರೆ ಜಾಸ್ತಿ ನಾನು ಬಿಟ್ಟಿರೋ ಅಷ್ಟು ಈ ಧೈರ್ಯ ಇಲ್ಲ. ನನ್ನ ತುಂಬ ಹಚ್ಕೊಬಿಟ್ಟಿದ್ದಾನೆ ಚೇತು. ಬಂದೇ ಬರ್ತಾನೆ. ಮಾತಾಡಿಸ್ತಾನೆ. ಓ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ.
ನಾನು ನೋಡಿಲ್ಲ. ಸ್ನಾನಕ್ಕೆ ಹೋಗಿದ್ದೆ, ಅದಕ್ಕೆ ನೋಡಿಲ್ಲ. ಕಳಿಸಿದ್ದೀನಿ ನೋಡಿ, ಆ ಫಾರ್ಮೆಟೆಲ್ಲ ಕಳಿಸಿದ್ದೀನಿ ನಿಮಗೆ, ಅದನ್ನು ನೋಡಿಬಿಡಿ. ಅದನ್ನು ನೀವು ಎಲ್ಲ ಪ್ರಿಂಟ್ ಹಾಕಿಸ್ಬಿಡಿ. ಪ್ರಿಂಟ್ ಹಾಕಿಸಿ ನನಗೆ ತೊಗೊಂಬಂದು ಕೊಡಿ. ಕಳಿಸಿದ್ದೀನಿ. ಆ ರೀತಿ ಫಾರ್ಮೆಟ್ ಏನಿದೆ ಅದನ್ನೆಲ್ಲ ನೀವು ರೆಡಿ ಮಾಡಿಸ್ಕೊಂಡು ಕೊಡಿ ಡಾಕ್ಯುಮೆಂಟ್ ಎಲ್ಲನ.
ಸರಿ ಸರಿ ಸರಿ, ಆಯಿತು. ಊಟ ಆಯ್ತಾ ಚೇತು?
ತಿಂಡಿ ಆಯ್ತು. ಇವಾಗಿನೂ ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿದ್ರು ನಮ್ಮ ಮನೇಲಿ, ತಿನ್ಕೊಂಡು ಹೊರಡ್ತಾ ಇದ್ದೀನಿ. ಬರ್ತೀನಿ, ಇನ್ನೊಂದು 10 ನಿಮಿಷದೊಳಗೆ ನಾನು ಅಲ್ಲಿರ್ತೀನಿ. ಸರಿ ಆಯ್ತಾ, ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿ ಕೊಟ್ಬಿಡಿ ನನಗೆ. ಆದಷ್ಟು ಬೇಗ ಬನ್ನಿ. ಹಾಂ ಹಾಂ ಸರಿ ಆಯಿತು.
ಚೇತು, ನಮ್ಮೂರಲ್ಲಿ ಮಂಗಳವಾರ ಹಬ್ಬ ಇದೆ, ಜಾತ್ರೆ ಇದೆ. ನಾವು ಒಂದು ಎರಡು ಕುರಿ ಕಡಿತಾ ಇದ್ದೀವಿ, ನೀವು ಬಂದ್ಬಿಡ್ಬೇಕು. ನೀವು ತಪ್ಪದೆ ಬರಬೇಕು.
ಖಂಡಿತ ಬರ್ತೀನಿ, ಖಂಡಿತ ಖಂಡಿತ ಬರ್ತೀನಿ. <laughs> ನೀವೇನು ಟೆನ್ಷನ್ ತೊಗೊಬೇಡಿ, ಬರ್ತೀನಿ. ನೀವು ಇಷ್ಟೊಂದು ಇಷ್ಟಪಟ್ಟು ಕರಿತೀರಾ ಅಂದಮೇಲೆ ಬರ್ತೀನಿ. ಪಾಪ ಬಲವಂತ ಮಾಡಿ ಯಾವಾಗಿಂದಲೂ ಹೇಳ್ತಾ ಇದ್ದೀರಾ, ಬರ್ತೀನಿ ಬರ್ತೀನಿ, ಖಂಡಿತ ಬರ್ತೀನಿ.
ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಹೇಳ್ತಾ ಇದ್ರು, ಯಾಕಂದರೆ ನಿನ್ನ ಮನೆಗೆ ಭಾಳ ಸತಿ ಬಂದಿದ್ದೆ, ನೋಡಿದರೆ ನಿನ್ನ ಗುಣ ಸ್ವಭಾವ ಎಲ್ಲನ. ಅದಕ್ಕೆ ನಮ್ಮಪ್ಪ ನಮ್ಮಮ್ಮ ಹೇಳ್ತಿದ್ರು, ಚೇತನ್ಗೆ ಹೇಳಮ್ಮ ಅಂತ ಹೇಳಿ ಹೇಳ್ತಿದ್ರು. ಸರಿ ಆಯ್ತಪ್ಪ ಹೇಳ್ತೀನಿ ಅಂತ ಹೇಳಿ ನನ್ನ ಅಪ್ಪನ ಹತ್ರ ಮಾತಾಡಿದೆ. ಬಾ, ಬಂದು ಊಟ ಮಾಡಿಕೊಂಡು ಹೋಗಿವಂತೆ. ಮುಂಚೆನೇ ಹೇಳಿರ್ತೀನಿ ನೋಡು. ಮಂಗಳವಾರ ಮಿಸ್ ಮಾಡಿದೆ ಬಾ, ಬೇಗ ಬಾ. ಅವತ್ತು ಬೇಕಾದರೆ ಡ್ಯೂಟಿ ರಜಾ ಮಾಡೋದಾದರೆ ಮಾಡಿಬಿಡು ಚೇತು.
ಸರಿ ಆಯಿತು, ನೋಡೋಣ, ಕೆಲಸ ಮುಗಿಸ್ಕೊಂಡಾದರೂ ಬರ್ತೀನಿ. ಒಟ್ನಲ್ಲಿ ಮಿಸ್ ಮಾಡೋದಿಲ್ಲ. ಬಂದೇ ಬರ್ತೀನಿ, ಬಂದು ಊಟ ಮಾಡ್ಕೊಂಡು ಬರ್ತೀನಿ ಹೇಳು.
ಅವಳ ತಗನು ಫೋನು ಮಾತಾಡ್ತಾ ಇದ್ದಾನೆ. ಯಾವ ಅಳ್ತಾ ಮಾತಾಡ್ತಿರ್ಬೇಕಿಲ್ಲ ಒಪ್ಪರ್. ಯಾವ ಅಳ್ತಾಗ ಮಾತಾಡ್ತಾ ಇದ್ದಾನೆ.
ಅಯ್ಯೋ, ಮನೆ ಹತ್ರ ಅದೇ ಮರ್ತು ಬಂದ್ನಲ್ಲಪ್ಪ, ಮಾತ್ರೆ ತೆಗ್ದಿಟ್ಟಿದ್ದೆ, ತಲೆನೋವಿನ ಮಾತ್ರೆನ. ಸರಿ ತಂಗ್ಯವ್ವ, ಇನ್ನೇನು ಸಮಾಚಾರ?
ಏನೋ ಆ ಕಡೆಗೆ ಹೋಗಿ ಮಾತಾಡ್ತಾ ಇದ್ದಾನೆ, ಕೇಳಿಸಲ್ವಲ್ಲ ಇತ್ಲಾಗೆ. ಹಾಂ, ಏನೋ ಆ ಕಡೆಗೆ ಮಾತಾಡ್ತಾ ಇದ್ದಾನೆ. ನಿಜವಾಗ್ಲೂ ನನಗೆ ಅಣ್ಣ ತಮ್ಮ ಯಾರು ಇಲ್ಲದಕ್ಕೆ ನಮ್ಮಪ್ಪ ನಮ್ಮಮ್ಮ ಹೆಂಗೆ ಅಂತಾರೆ. ಅವನೇ ನಿಮ್ಮ ಸ್ವಂತ ಅಣ್ಣನ ಥರ ಇದ್ದಾನೆ ಬಿಡಮ್ಮ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಹೇಳ್ತಾ ಐತೆ ನಮ್ಮಪ್ಪ ನಮ್ಮಮ್ಮ. ಹೆಂಗೋ ಬಿಡೋಣ ಬಾ ಚೇತು, ಮರಿಬೇಡ. ನಾನೀಗ <laughs> ನಾನು ಅಣ್ಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಮಾತಾಡಿಸ್ಬೇಕಾದ್ರೆ ಮಾತ್ರ ಚೇತು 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 ಅಂತ ಕರಿತಾ ಇರ್ತೀನಿ, ಬೇಜಾರಾಗಬೇಡ.
ಇಲ್ಲ ಹೇಳೋ ತಂಗ್ಯವ್ವ, ಬೇಜಾರಾಗಲ್ಲ, ಬೇಜಾರಾಗಲ್ಲ ಕಣವ್ವ. ನಿಜವಾಗ್ಲೂ ಇವತ್ತು ನಾನು ತುಂಬ ಬೇಜಾರಾಗಿದ್ದೆ. ಅಂಥದ್ರಲ್ಲಿ ನೀನು ನನಗೆ ಧೈರ್ಯ ಹೇಳಿ, ನಾನು ಹಿಂಗಿದ್ದವನ್ನ ನಾನು ಏನೇನೆಲ್ಲ ಯೋಚನೆ ಮಾಡ್ಕೊಂಡು ಒಂಥರ ನನಗೆ ಈ ಜೀವನನೇ ಬೇಡಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಅಂಥವ್ನಿಗೆ ಇವತ್ತು ನೀನು ಎಷ್ಟು ಸಮಾಧಾನ ಮಾಡಿ ಎಷ್ಟು ಒಳ್ಳೇದು ಮಾಡಿದೀಯಾ, ನಿನ್ನಂಥವಳನ್ನ ನೆನೆಸ್ಕೋಬೇಕು. ಸರಿ ಆಯಿತು ತಂಗ್ಯವ್ವ, ಇನ್ನೇನು ಇಡ್ಲಾ? ಇನ್ನೇನು ಆಮೇಲೆ ಫೋನ್ ಮಾಡ್ತೀನಿ, ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡ್ತಾನೆ ಕೊಡಮ್ಮ.
ಸರಿ ಆಯಿತು ಚೇತು, ತಗೊಂಬಂದು ಕೊಡ್ತೀನಿ. ನನಗೆ ಇನ್ನೂ ಏನಾದ್ರೂ ಮಾಹಿತಿ ಬೇಕಿದ್ದರೆ ಫೋನ್ ಮಾಡ್ತೀನಿ. ಮಿಸ್ ಮಾಡದೆ ಬರಬೇಕು ಮಂಗಳವಾರ ನಮ್ಮೂರಿನ ಜಾತ್ರೆಗೆ, ಸರಿನಾ?
ಆಯ್ತಮ್ಮ. ಹ್ಞೂ, ಅಪ್ಪ ಅಮ್ಮನೂ ಕೇಳಿದೆ ಅಂತ ಹೇಳು. ಹ್ಞೂ, ನನಗೆ ಯಾಕಂದರೆ ಅವರು ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಬರ್ತೀನಿ. ಹ್ಞೂ, ಅವ್ರು ಇದ್ದಾಗ ಫೋನ್ ಮಾಡಿಕೊಡು.
ಸರಿ ಆಯ್ತು ಹೇಳು. ಎಲ್ಲ ಹೊರಗಡೆ ಹೋಗಿದ್ದಾರೆ ರೇಷನ್ ತಗೊಂಬರಕ್ಕೆ, ಮಾಡು ಅಂತ ಹೇಳ್ತಾ ಅಪ್ಪನೇ ಮೊನ್ನೆ, ಮಾಡಪ್ಪ ನನ್ನ ಮಗುಗೆ ಅಂತ ಹೇಳ್ತು. ಸರಿ ಆಯ್ತಪ್ಪ ಮಾಡ್ತೀನಿ ಅಂತ ಹೇಳ್ದೆ.
ಕೆಲಸದ ಹತ್ರ ಈ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ನಾನು ನಿಜವಾಗ್ಲೂ ಕೆಲಸದ ಹತ್ರ ನಿಮ್ಮಂಥವ್ರು ನಮಗೆ ಸಿಗಬೇಕಂದ್ರೆ ಪುಣ್ಯ ಮಾಡಿದ್ದೆ ಕಣಮ್ಮ. ಹ್ಞೂ ತಂಗಿಯಮ್ಮ, ಇವತ್ತು ನಿನ್ನಂಥ ತಂಗಿ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ಯಾಕಂದರೆ ಕೆಲಸದ ಹತ್ರ ಇಂಥ ಒಳ್ಳೆಯವ್ರು ಸಿಗಲ್ಲ ಯಾರೋ ನೂರಕ್ಕೊಬ್ಬರು. ಹ್ಞೂ, ಇವತ್ತು ನನ್ನ ಕಷ್ಟಗಳನ್ನೆಲ್ಲ ಅರ್ಥ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗೋದು, ನನಗೆ ಊಟಕ್ಕೆ ಇಡೋದು, ಹೆಂಗೆ ನೀವು ನಮ್ಮ ಕಷ್ಟ ಎಲ್ಲನ ಕೇಳಿಕೊಂಡು ಸಮಾಧಾನ ಮಾಡಿ, ಒಬ್ರ ಹತ್ರ ಏನೋ ಹೇಳ್ಕೊಂಡ್ರೆ ಸ್ವಲ್ಪ ಮನಸ್ಸಿಂದ ಹಗುರ ಆಗುತ್ತೆ ಅಂತಾರಲ್ಲ, ಏನಾದರೂ ಕಷ್ಟಗಳಿದ್ದರೆ ಹೇಳ್ಕೊಂಡ್ರೆ ಒಬ್ರ ಹತ್ರ ಎಷ್ಟೋ ಮನಸ್ಸಲ್ಲಿರೋ ಭಾರ ಕಡಿಮೆ ಆಗುತ್ತೆ ಅಂತಾರಲ್ಲ, ಹಂಗೆ ನಾನು ನಿನ್ನ ಹತ್ರ ಎಲ್ಲ ಹೇಳ್ಕೊಂಡಿರೋದಕ್ಕೆ ಸ್ವಲ್ಪ ಎಷ್ಟೋ ನನ್ನ ಭಾರ ಎಲ್ಲ, ನನ್ನ ಮನಸ್ಸಲ್ಲಿರೋದು ಭಾರ ಎಲ್ಲ ಕಡಿಮೆ ಆಗೈತೆ.
Thank you, thank you ಅಣ್ಣ, thank you. ಸರಿ ಆಯ್ತು ಇಡ್ಲಾ?
ಓಕೆ, ಬಾಯ್ ಕಣವ ತಂಗ್ಯವ, ಬಾಯ್.
ಆ ಬಳ್ತಾಗ ಫೋನ ಮಾತಾಡ್ತಾ ಇದ್ದಾನೆ. ಅದು ಯಾವ ಬಳ್ತಾ ಫೋನ ಮಾತಾಡ್ತಾನೋ ಏನೋ. ಹ್ಞೂ, ಅಲ್ಲಿ ಕಿಸ್ಕೊಂಡು ಏನು ಫೋನ ಮಾತಾಡಿದ್ದು ಮಾತಾಡ್ತಿದ್ದೆ, ಯಾವ ಬಳ್ತಾಗ ಫೋನಾಗ ಮಾತಾಡ್ತಾ ಇದ್ದಾನೆ. ಹ್ಞೂ, ಅಲ್ಲ ನೋಡಿ ಎಷ್ಟಿರ್ಬೇಡ ಇವನಿಗೆ ಹೊಟ್ಟೆ ಉರ್ದು ಹೋಗುತ್ತೆ ನಾನು ಹಿಂಗೆ ನೋಡಿದ್ರೆ. ಬತ್ತಾನೆ ಬತ್ತಾನೆ ಅಂತಿದ್ರೆ ಅಲ್ಲೇ ಯಾವಳ ಸವಾಸ ಮಾಡ್ಕೊಂಡಿದ್ದಾನೋ ಏನೋ. ಅದಕ್ಕೇನೆ ನನ್ನ ಕರ್ಕೊಂಡು ಹೋಗಕ್ಕೆ ಬರಂಗೇ ಇಲ್ಲ ಬಿಡು, ಮಾತಾಡಿಸ್ತಾನೆ ಇಲ್ಲಿ ಎದ್ರಿ ಕುಕ್ಕಂಡ್ರೆ ಅವ್ನು ಹೋಗ್ಬು ಹೋಗ ಅಂತ ಸಮಯದಾಗೆ ನೋಡಿ ಇಲ್ಲಿ ಎದ್ರಿ ಕುಕ್ಕಬೇಕು ಮಾತಾಡಿಸ್ತಾನೆ ಅಂತೇಳಿ ನಾನು ಎದುರಿಗೆ ಕುಕ್ಕಂಡ್ರೆ ನಾನು ಮಾತಾಡ್ಸಂಗೆ ಇಲ್ಲ. ಫೋನ ಮಾತಾಡ್ಕೊಂಡು ಬರೀ ಅಲ್ಲಿ ಕಿಸಿತಾ ಇದ್ದಾನೆ. ಹ್ಞೂ, ಅದು ಯಾವಳ ಸಂಘ ಮಾಡಿದಾನೋ, ಅದು ಯಾವಳ ಮಾತಾಡಿಸ್ತಾನೋ. ಲಾಸಿ ಬಂದನ್ ತಿರ್ಗಿ ಯಾಕ ತೋದ್ ನನ್ನ ಯಾವಳ ಫೋನ್ ಮಾಡಿದ್ಲು ಕಣತೆ, ನಮ್ಮೂರಾಗೆ ಜಾತ್ರೆ ಐತೆ ಬಾ ಅಂತೇಳಿ ಯಾವಳ ಫೋನ್ನಾಗೆ ಮಾತಾಡ್ತಿದ್ದು. ಯಾವಳ ಕೂಟನ ಫೋನ ಮಾತಾಡ್ತಿದ್ದ. ಯಾರ ಹೇಳು? ಹಾಂ, ಅವರೆಲ್ಲ ಕೆಲಸ ಮಾಡ್ತಾರಲ್ಲ ಅವ್ರು ಯಾರನ ಮಾಡ್ಯವ್ರೇನ. ನೀ ಹಂಗ ಬಿಡು, ಸುಮ್ಮನೆ ಹಂಗೆಲ್ಲನ ಅನ್ಕಮಕ್ ಹೋಗ್ಬೇಡ. ಯಾರು ಮಾಡ್ಯಾರ ಏನ. ಹಾಂ, ಸುಮ್ಮನೆ ಕಾಣ್ದಿಲ್ಲದೆಲ್ಲನ ಅನ್ಕಮಕ್ ಹೋಗ್ಬಾರ್ದು. ಇಲ್ಲ ಕಣತೆ, ನಾನು ಅಲ್ಲೇ ನೋಡಿದ್ದೀನಿ ಮಸ್ಸತಿ ಫೋನ ಮಾತಾಡ್ತಿರ್ತಾನೆ. ಜಾತ್ರೆ ಐತಂತೆ ಮಂಗಳವಾರ ಹೋಗ್ತಾನೆ. ಅದು ಯಾರೋ ಏನೋ ಎತ್ತ ಅಂತ ನಾನು ನೋಡ್ತೀನಿ, ಯಾವ ಊರಿಗೆ ಹೋಗ್ತಾನೆ ಏನು ಅಂತ. ಹ್ಞೂ, ಅದು ಯಾವಳು ಕಂಡು ಹಿಡಿತೀನಿ. ಓ, ಜಾತ್ರೆ ಐತೆ ಬಾ, ಕೆಲಸ ಮಾಡಾರು ಯಾರು ಯಾತಕ್ಕೆ ಕರಿಯಕ್ಕೆ ಹೋಗಲ್ಲ, ಸುಮ್ಮನೆ ಆಗ್ತಾರೆ. ಪಕ್ಕ ಕೆಲಸ ಮಾಡ್ತಾರೆ ಅಂತ ಕರೀತಾರಮ್ಮ. ಹ್ಞೂ, ಜಾತ್ರೆ ಐತೆ ಬಾ ಅದು ಇದು ಅಂತೇಳಿ. ಈಗ ಇವ್ರ ಮನೆಯಾಗ ಏನೋ ಫಂಕ್ಷನ್ ಇದ್ದಾಗ ಇವ್ರು ಕರೀತಾರೆ ಅವ್ರು ಕರೀತಾರೆ ಬಿಡು, ಸುಮ್ಮನೆ ಇರ್ಬವ್ಯಮ್ಮ, ಯಾಕೆ ಸುಮ್ಮನೆ ಅದನ್ನೆಲ್ಲ ಏನೋ ತಲೆ ಕೆಡ್ಸ್ಕೊಂತೀಯತ್ತ. ತಲೆ ಕೆಡ್ಸ್ಕೊಳಷ್ಟು ಭಾಳ ಭಾಳ ತಲೆ ಕೆಡುತ್ತತ್ತ. ಇಲ್ಲಾತೆ ನಾನೇ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ಈಗ ನಾನು ಯಾರನ್ನ ಹೇಳಿದ್ ಕೇಳಿದ್ರೆ ಬಿಡಪ್ಪ, ಯಾರನ್ನ ಹೇಳಿದ್ ಕೇಳಬಾರ್ದು, ಇಲ್ಲದೆಲ್ಲ ತಾರ ತೆಗಡಿ ತಂದಿಕ ಅಂತ ಜನ ಇರ್ತಾರೆ, ಯಾರನ್ನ ಹೇಳಿದ್ ಕೇಳಬಾರ್ದು ಅಂತ ಹೇಳಿ ನಾನು ಚೆನ್ನಾಗಿರ್ತಿದ್ದೆ.
ಬಿಡತ್ತ ಅಂತ ಹೇಳಿ ಏನು ಅನ್ಕಮಕ್ಕೆ ಹೋಗ್ತಿರ್ಲಿಲ್ಲ, ಅನುಮಾನ ಪಡ್ತಿರ್ಲಿಲ್ಲ. ನನ್ನ ಕಣ್ಣೆದುರಿಗೆ ಮಾತಾಡ್ಕೊಂಡು ಹೋಗ್ಬೇಕಾದ್ರೆ, ಹಾಂ, ನನ್ನ ಕಣ್ಣೆದುರಿಗೆ ಮಾತಾಡ್ಕೊಂಡು ಹೋಗ್ತಾನಪ್ಪ. ಯಾರಮ್ಮ ಯಾರೋ ಏನೋ, ಈಗ ನಾವು ಕಾಮ್ದಿಲ್ಲದು ಮಾತಾಡೋಕ್ಕಾಗಲ್ಲ, ಅದಕ್ಕಾಗಿನ. ಇಲ್ಲ ಸಿಂಧು ಅಕ್ಕ ಯಾರ ಹತ್ರನ ಮಾತಾಡ್ತಿರ್ತಾನೆ ಯಾವಾಗಲೂ ಫೋನಲ್ಲಿ, ಯಾರ ಹತ್ರ ಮಾತಾಡ್ತಾನೆ ಅಂತ ಗೊತ್ತಿಲ್ಲ. ಹ್ಞೂ ನೋಡು, ಲೇಪು ಅಕ್ಕ ಹೇಳ್ತಾ ಇರೋದು ನಿಜ ಅತ್ತೆ. ಅವ್ನು ನನ್ನ ಹತ್ರ ಇಲ್ಲೇ ನನ್ನ ಕಣ್ಣೆದುರಿಗೆ ಮತ್ತು ಜಾತ್ರೆ ಇದೆ ನಮ್ಮೂರಲ್ಲಿ ಮಂಗಳವಾರ ಬಾ ಅಂತೇಳಿ ಕರಿತಾ ಇದ್ಲು. ಹಂಗೆ ಹಿಂಗೆ ಅಂತೇಳಿ ಸುಮ್ಮನೆ ಮಾತಾಡ್ತಿದ್ದ ಅಲ್ಕಿಸ್ಕೊಂಡು. ನನಗೆಷ್ಟು ಸಿಟ್ಟು ಬರೋಕ್ಕಿಲ್ಲ. ಹ್ಞೂ ಮತ್ತೆ ಹೇಳು, ನಾನು ನೋಡ್ತಿದ್ನಲ್ಲ ನಮ್ಮ ಮನೆ ಹಿಂದೆ ಆ ಕಡೆಗೆ ಬಂದು ಮಾತಾಡ್ತಾ ಇರ್ತಾನೆ. ನಾನು ಎಷ್ಟೋ ಸಲ ಕೇಳಿಸ್ಕೊಂಡಿದ್ದೀನಿ. ಯಾರೋ ಕೆಲಸದವ್ರ ಹತ್ರ ಏನಾದರೂ ಇರಬೇಕೇನೋ ಅಂತ ಅಂದ್ಕೊಂಡಿದ್ದೀನಿ. ಯಾರೋ ಕೆಲಸ ಮಾಡ್ತಿರ್ತಾರಲ್ಲ ಅಲ್ಲೇ ಯಾರೋ ಇರಬೇಕು ಅಲ್ಲಿ ಅಕ್ಕಪಕ್ಕದಾಗೆ ಅಂತ ಅಂದ್ಕೊಂಡಿದ್ದೀನಿ. ಯಾರಪ್ಪ ಗೊತ್ತಿಲ್ಲ, ನೀನು ಬೇರೆನೇ ಬಿಟ್ಟಿದೆಯಲ್ಲ, ಅದಕ್ಕೆ ಅವನೆಲ್ಲ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಅನ್ನಿಸ್ತೈತೆ. ಅಲ್ಲ ನೋಡಿ, ಹಿಂಗೆ ಮಾಡಿದ್ರೆ ಅವನೇ ನಿನ್ನ ಕರ್ಕೊಂಡು ಹೋಗಲ್ಲ ಕಣೆ. ಅಲ್ಲ ನಿನ್ನ ಇಲ್ಲಿಗೇನು ಬರಲ್ಲ ನೀನು ನೋಡ್ಕೊಂಡು. ಅವ್ನ ಪಾಡಿಗೆ ಅವನಿರ್ತಾನೆ, ಸುಮ್ಮನೆ ಹೋಗು ಜೊತೆಗಿರು. ಏ ಇಲ್ಲ ಕಣಕ್ಕ, ನಾನಂತೂ ಬಾಡಿಗೆ ಮನೆಗೆ ಹೋಗಕ್ಕೆ ಒಪ್ಪಲ್ಲ. ನಾನು ಎಷ್ಟೇ ಆಗಲಿ ನಮ್ಮ ಮನೆಯಾಗ ನಾವು ಇರಬೇಕು ಅಂತೀನಿ. ನಮ್ಮ ಮನೆಯಾಗ ನಾವಿದ್ರೆ ಯಾವುದಿರಲ್ಲ. ಅಲ್ಲಿಗೆ ಹೋಗೋಕ್ಕಾಗಲ್ಲ ಲೇಪು ಅಕ್ಕ, ಯಾಕಂದರೆ ಅಲ್ಲಿ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಅಲ್ಲಿ ಯಾರು ಇರ್ತಾರೆ ಬಾಡಿಗೆ ಮನೆಗಳಿಗೆ? ಬಂದು ಬಿಡ್ರಿ ಅಂದರೆ ಬಿಡಬೇಕಾ? ಹಾಂ, ಎಷ್ಟು ಕಷ್ಟ ಐತೆ ಇವಾಗಿನ ಕಾಲದಾಗೆ ಜೀವನ ಭಾಳ ಕಷ್ಟ ಐತೆ. ಹೆಂಗೋ ತಿಂಗಳೊಂಬತ್ತು ಆಡ್ಕೊಂಬರುತ್ತೆ, ಬಾಡಿಗೆ ಕಟ್ಟೋಕ್ಕಾಗುತ್ತೆ. ಹೆಂಗೋ 2000 3000 ರೂಪಾಯಿ ಇದ್ದರೆ ಮನೆ ಖರ್ಚಿಗಾದರೂ ಆಗುತ್ತಾ ಇಲ್ಲಿ? ಹಾಂ, 2000 ರೂಪಾಯಿ ಮನೆ ಬಾಡಿಗೆ ಹೋದ್ರು ಹೋಗ್ಲಿ ಅಂದರೆ 2000 ಪುಕ್ಸಟ್ಟೆ ಬರುತ್ತೆ. ಅದನ್ನೆಲ್ಲ ಯೋಚನೆ ಮಾಡ್ಬೇಕಕ್ಕ. ಅದನ್ನೆಲ್ಲ ಯೋಚನೆ ಮಾಡಿ ಜೀವನ ಮಾಡಿದ್ರೆ ಮಾತ್ರ ಇವಾಗಿನ ಕಾಲದಾಗೆ. ಅದಕ್ಕೆ ಅದೇ ಕಳೆದ್ರೆ ಏನೂ ಉಳಿಯೋಲ್ಲ. ನಾನು ಅವ್ರು ಒಳ್ಳೇದು ಕೇಳಿದ್ರೆ ಅದು ಅರ್ಥನೇ ಆಗ್ತಾ ಇಲ್ಲ ನನ್ನ ಮಗನಿಗೆ. ಯಾವಳ ಜೊತೆ ಮಾತಾಡ್ತಾ ಇದ್ದಾನೋ ಏನೋ. ಅವಳು ನಮ್ಮ ಅಕ್ಕಗೆ ಹೇಳಿದ್ರೆ ಅರ್ಥ ಆಗಲ್ಲ, ನನ್ನೇ ಬೈತಾಳೆ. ಸರಿಯಾಗಿ ನನಗೆ ಇದು ಮಾಡ್ತಾಳೆ ಯಾರನ ಆತು. ಆ ಸಂಗೀತ ಮಾತು ಕೇಳ್ಕೊಂಡು ನಮ್ಮ ಅಕ್ಕ ನನಗೆ ಹೊಡಿತಾಳೆ, ಎಷ್ಟಿರ್ಬೇಡ ಅವನಿಗೆ. ಇಲ್ಲದೆಲ್ಲ ಹೇಳ್ಕೊಡ್ತಾರೆ ಜನ. ನಮ್ಮ ಅಕ್ಕ ಹೆಂಗೆ ನನ್ನ ಮೇಲೇನೆ ಹೆಂಗೆ ಆಡ್ತಾಳಂಗೆ. ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನೀನು ಬುದ್ಧಿ ಇಲ್ಲ ಕಣೆ ಅಂತ ಹೇಳಿ ಬೈದು ಹೋಗ್ತಾಳೆ. ಏನು ಮಾಡೋದು? ನಾನು ಅದಕ್ಕೆ ನೀನೇ ನನ್ನ ಮಾತಾಡಿಸ್ಬೇಡ ಹೇಳು ಅಂತ ಹೇಳಿ ಸರಿಯಾಗಿ ಅಂದು ಬಂದಿದ್ದೀನಿ. ನಮ್ಮ ಮನೆ ಬಾಗ್ಲಿ ಬರಬೇಡ ನೀನು, ನಮ್ಮ ಮಾತು ಕೇಳಲಿಲ್ಲ ಅಂತ ಸರಿ ಆಯಿತು ಅಂತ ಹೇಳಿ ಬಂದಿದ್ದೀನಿ. ಚೇತು ಫೋನಲ್ಲಿ ಮಾತಾಡ್ತಿದ್ದ ಯಾರ ಜೊತೆಗನೋ, ಯಾರ ಜೊತೆ ಮಾತಾಡ್ತಾ ಇದ್ದಾನೋ ಏನೋ ಅಂತ ಹೇಳಿ ಭವ್ಯ ಅನುಮಾನ ಪಡ್ತಾ ಇದ್ದಾಳೆ. ಏನೋ ಕಾಣದೇ ಇಲ್ಲದೇನು ಮಾತಾಡಬಾರ್ದು. ಅವನೇನೋ ತಂಗಮ್ಮ ಅಂತ ಅಂದಿದ್ದು ನನಗೆ ಕೇಳಿಸ್ತು. ಆದರೆ ಯಾರೋ ಏನೋ, ಆದರೆ ಇವಳು ಸುಮ್ಮ ಸುಮ್ಮನೆ ತಿಳ್ಕೊಂಡಾಳೆ, ಯಾವುದನ್ನು ನೋಡ್ದಲೆ ಮಾಡ್ದಲೆ ತಪ್ಪಾಗಿ ತಿಳ್ಕೊಬಾರ್ದು. ಅವನು ಅಂತಾನೆ ಬಂದಿರ ನಂಬಲ್ಲ, ಅದಕ್ಕೆ ಇವಳಿಗೆ ಸಿಟ್ಟು ಅಷ್ಟೇ, ಬೇರೆ ಏನಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.